ಮೇಷರಾಶಿ, ಆಲೋಚನೆಗಳು ವೇಗವಾಗಿ ಕಾರ್ಯರೂಪಕ್ಕೆ ಬರ್ತವೆ. ಹೊಸ ಪ್ರಾಜೆಕ್ಟ್ ಅಥವಾ ಹೊಣೆಗಾರಿಕೆ ಸಾಮರ್ಥ್ಯವನ್ನ ಪರೀಕ್ಷಿಸುತ್ತದೆ. ಹಣಕಾಸಿನಲ್ಲಿ ಅಚಾನಕ್ ಖರ್ಚು ಬಂದರೂ ನೀವು ನಿಭಾಯಿಸ್ತೀರಿ. ಅದೃಷ್ಟದ ಸಂಖ್ಯೆ ಐದು. ವೃಷಭ ರಾಶಿ, ಸ್ಥಿರತೆ ಮತ್ತು ತಾಳ್ಮೆ ದೊಡ್ಡ ಸಮಸ್ಯೆಯನ್ನ ಸುಲಭವಾಗಿ ಪರಿಹರಿಸುತ್ತದೆ. ಹಳೆಯ ಪ್ರಯತ್ನಗಳಿಗೆ ಫಲ ಸಿಗುವ ಸಾಧ್ಯತೆ ಇದೆ. ಮನಬಿಚ್ಚಿ ಮಾತನಾಡಲು ಅವಕಾಶ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ ಆರು. ಮಿಥುನ ರಾಶಿ, ಚಿಂತನೆಯ ವೇಗ ಮತ್ತು ಮಾತಿನ ಕೌಶಲ್ಯ ಹೊಸ ದಾರಿಯನ್ನ ತೆರೆದುಕೊಳ್ಳುತ್ತದೆ. ಹೊಸ ಒಪ್ಪಂದ ಅಥವಾ ಪ್ರಸ್ತಾವನೆ ಬರಬಹುದು. ಹಳೆಯ ಗೊಂದಲಗಳು ಸರಿಯಾಗುವ ಸಾಧ್ಯತೆ ಇದೆ. ಅದೃಷ್ಟದ ಸಂಖ್ಯೆ ಒಂಬತ್ತು. ಕರ್ಕಾಟಕ ರಾಶಿ, ಒಳಗಿನ ಸಂವೇದನೆಗಳು ಸರಿಯಾದ ದಿಕ್ಕನ್ನ ತೋರಿಸ್ತದೆ. ಯಾರಾದರೂ ನಿಮ್ಮ ಸಲಹೆಯನ್ನ ಕೇಳಬಹುದು. ಭಾವನಾತ್ಮಕವಾಗಿ ಹತ್ತಿರವಾಗುವ ಸಂದರ್ಭಗಳು ಇರುತ್ತದೆ. ಅದೃಷ್ಟದ ಸಂಖ್ಯೆ ಮೂರು. ಸಿಂಹರಾಶಿ, ಉತ್ಸಾಹ ಮತ್ತು ಆತ್ಮಗೌರವ ಎಲ್ಲರ ಗಮನವನ್ನ ಸೆಳೆಯುತ್ತದೆ. ನಿಮ್ಮ ನಿರ್ಧಾರಗಳಿಗೆ ಬೆಂಬಲ ಸಿಗುತ್ತದೆ. ಕೌಟುಂಬಿಕ ಸಮಯ ಸಂತೋಷವನ್ನ ಹೆಚ್ಚಿಸುತ್ತದೆ. ಅದೃಷ್ಟದ ಸಂಖ್ಯೆ ಒಂದು. ಕನ್ಯಾ ರಾಶಿ, ಕ್ರಮಬದ್ಧತೆ ಮತ್ತು ಜಾಗ್ರತೆ ಸ್ಪಷ್ಟ ಫಲವನ್ನು ನೀಡುತ್ತದೆ. ಹೊಸ ಹೊಣೆಗಾರಿಕೆ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ. ಉಳಿತಾಯದ ಕಡೆ ಗಮನ ನೀಡುವುದು ಸೂಕ್ತ. ಅದೃಷ್ಟದ ಸಂಖ್ಯೆ ಎಂಟು. ತುಲಾ ರಾಶಿ, ಸಮನ್ವಯ ಶಕ್ತಿ ಮತ್ತು ಸೌಮ್ಯ ಸ್ವಭಾವ ಮೆಚ್ಚುಗೆಯನ್ನ ಪಡೆಯುತ್ತದೆ. ಭಿನ್ನಾಭಿಪ್ರಾಯಗಳನ್ನ ಒಟ್ಟುಗೂಡಿಸುವಲ್ಲಿ ಯಶಸ್ಸು ಸಿಗುತ್ತದೆ. ಶಾಂತಿಯ ವಾತಾವರಣ ಇರುತ್ತದೆ. ಅದೃಷ್ಟದ ಸಂಖ್ಯೆ ಏಳು. ವೃಶ್ಚಿಕ ರಾಶಿ, ಏಕಾಗ್ರತೆ ಮತ್ತು ನಿರ್ಧಾರ ಶಕ್ತಿ ಮುನ್ನಡೆ ನೀಡುತ್ತದೆ. ಮಹತ್ವದ ರಹಸ್ಯ ಅಥವಾ ಮಾಹಿತಿಗೆ ಪ್ರವೇಶ ಸಿಗಬಹುದು. ಆತ್ಮವಿಶ್ವಾಸ ಅಡೆತಡೆಗಳನ್ನ ಮೀರಿಸಲು ಸಹಾಯ ಮಾಡ್ತದೆ. ಅದೃಷ್ಟದ ಸಂಖ್ಯೆ ಎರಡು. ಧನುರ್ರಾಶಿ, ಜ್ಞಾನಾಸಕ್ತಿ ಮತ್ತು ದೂರದೃಷ್ಟಿ ಹೊಸ ಅವಕಾಶವನ್ನು ತರ್ತದೆ. ವಿದೇಶ ಅಥವಾ ಆನ್ಲೈನ್ ಸಂಪರ್ಕದಿಂದ ಲಾಭವಾಗಬಹುದು. ಉಳಿತಾಯ ಮತ್ತು ಹೂಡಿಕೆ ಎರಡಕ್ಕೂ ಒತ್ತು ಕೊಡಿ. ಅದೃಷ್ಟದ ಸಂಖ್ಯೆ ಆರು. ಮಕರ ರಾಶಿ, ಶಿಸ್ತು ಮತ್ತು ಹೊಣೆಗಾರಿಕೆ ಹೊಸ ಗೌರವವನ್ನು ತರ್ತದೆ. ಹಿರಿಯರಿಂದ ವಿಶೇಷ ಮೆಚ್ಚುಗೆ ಸಿಗಬಹುದು. ಸ್ಥಿರ ಮನೋಭಾವ ಜೀವನಕ್ಕೆ ಭದ್ರತೆಯನ್ನು ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಹತ್ತು. ಕುಂಭರಾಶಿ, ನವೀನ ಚಿಂತನೆ ಮತ್ತು ತಂತ್ರಜ್ಞಾನ ಗಮನ ಸೆಳೆಯುತ್ತದೆ. ಹೊಸ ಯೋಜನೆ ಆರಂಭವಾಗಬಹುದು. ಮುಕ್ತ ಮನೋಭಾವ ಹೊಸ ಅವಕಾಶವನ್ನು ತರ್ತದೆ. ಅದೃಷ್ಟದ ಸಂಖ್ಯೆ ಹನ್ನೊಂದು. ಮೀನರಾಶಿ, ಆಂತರಿಕ ಬುದ್ಧಿ ಮತ್ತು ಕಲ್ಪನೆ ಸ್ಪಷ್ಟ ಮಾರ್ಗದರ್ಶನ ನೀಡುತ್ತದೆ. ಸೃಜನಶೀಲ ಕಾರ್ಯಗಳಿಗೆ ಮೆಚ್ಚುಗೆ ಸಿಗುತ್ತದೆ. ಧ್ಯಾನ ಮತ್ತು ಉಸಿರಾಟ ವ್ಯಾಯಾಮ ಉಪಯುಕ್ತ. ಅದೃಷ್ಟದ ಸಂಖ್ಯೆ ಹನ್ನೆರಡು.